ಪರಿಸರ ಕಾಳಜಿ ಹೆಸರಲ್ಲಿ ನಿತಿನ್ ಗಡ್ಕರಿ ಪ್ರತಿಪಾದಿಸ್ತಾ ಇರುವಂತಹ ಎಥೆನಾಲ್ ನಿಜವಾಗಿಯೂ ದೇಶದ ಭವಿಷ್ಯದ ದಾರಿನ ಅಥವಾ ಅವರ ಪುತ್ರರ ಸಂಪತ್ತನ್ನ ಹೆಚ್ಚಿಸುವಂತಹ ಇಂಧನನ? ಗಡ್ಕರಿ ಮಗನ ಸಣ್ಣ ಕಂಪನಿ ಆದಾಯದಲ್ಲಿ 30 ಪಟ್ಟು ಏರಿಕೆಯನ್ನ ಸಾಧಿಸಿ ಶೇರ್ ಮೌಲ್ಯದಲ್ಲಿ ಸಾವಿರಾರು ಪ್ರತಿಶತ ನೆಗೆತವನ್ನ ಸೆಬೆಯ ಲಗಾಮಿಗೆ ಸಿಗದೆ ಸಾಧಿಸಿದ್ ಹೇಗೆ? ಎಥೆನಾಲ್ ಹೆಸರಿನಲ್ಲಿ ನಿಜವಾಗಿಯೂ ಉದ್ಧಾರ ಆಗೋದು ರೈತರ ಅಥವಾ ಗಡ್ಕರಿ ಕುಟುಂಬದ ವ್ಯವಹಾರ ಸಾಮ್ರಾಜ್ಯನ? ಎಥೆನಾಲ್ ಮಿಶ್ರಿತ ಪೆಟ್ರೋಲ್ ಜನರ ವಾಹನದ ಇಂಜಿನನ್ನೇ ಹಾಳು ಮಾಡುವಾಗ ಸಾರ್ವಜನಿಕ ಹಿತಾಸಕ್ತಿಯ ಹೆಸರಲ್ಲಿ ಗಡ್ಕರಿ ಹೇಗೆ ಅದನ್ನು ಸಮರ್ಥಿಸಿಕೊಳ್ತಾರೆ? ಸರ್ಕಾರದ ನೀತಿಯ ಖಾಸಗಿ ಫಲಾನುಭವಿಗಳು ಅದೇ ಸರ್ಕಾರದ ಮಂತ್ರಿಯ ಮಕ್ಕಳು ಅನ್ನೋದಾದ್ರೆ ನಾ ಖಾನೆ ದುಂಗ ಅಂತ ಹೇಳ್ದವರು ಯಾಕೇನು ಮಾಡದೆ ಕೂತ್ಕೊಂಡಿದ್ದಾರೆ? ಪರಿಸರ ಹಾಗೆ ಎಥೆನಾಲ್ ಹೆಸರಲ್ಲಿ ನಿಜವಾಗಿಯೂ ಇಲ್ಲಿ ನಡೀತಾ ಇರೋದು ಏನು? ಈ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನೇ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಒಂದು ಹಣಕಾಸು ವರ್ಷದ ಮೊದಲ ತ್ರೈಮಾಸಿಕದಲ್ಲಿ ಕಂಪನಿಯ ಆದಾಯ 17.5 ಕೋಟಿಯಿಂದ 511 ಕೋಟಿ ಏರಿದೆ. ಅಂದರೆ ಇದು ಸುಮಾರು 30 ಪಟ್ಟು ಏರಿಕೆ. ಒಂದು ಕಾಲದಲ್ಲಿ 40 ರೂಪಾಯಿ ಇದ್ದಂಥ ಇದರ ಶೇರ್ ಬೆಲೆ ಕೇವಲ 16 ತಿಂಗಳಲ್ಲಿ 668ಕ್ಕೆ ಏರಿಕೆಯಾಗಿದೆ. 1570% ಲಾಭ ತಂದಿದೆ. ಆದರೆ ಮಾನದಂಡ ನಿಫ್ಟಿ 50 ಕೇವಲ 20% ಗಳಿಕೆಯೊಂದಿಗೆ ಕುಸಿದಿದೆ. ಹಣಕಾಸು ಜಗತ್ತಿನಲ್ಲಿ ಇಂತಹ ಸಂಖ್ಯೆಗಳು ಕೇವಲ ವೈಪರೀತ್ಯಗಳಲ್ಲ, ಅವು ತೀವ್ರ ಪರಿಶೀಲನೆಗೆ ಒಳಗಾಗಬೇಕಾಗಿರುವಂತಹ ಒಂದು ಆಘಾತಕಾರಿ ವಿದ್ಯಮಾನಗಳು. ಮತ್ತೆ ಇಂಥ ಆತಂಕಕಾರಿ ಸಂಖ್ಯೆಗಳು ಗೋಚರವಾಗಿರೋದು ಕೇಂದ್ರ ರಸ್ತೆ ಸಾರಿಗೆ ಮತ್ತೆ ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಅವರ ಮಗ ನಿಖಿಲ್ ಗಡ್ಕರಿ ಒಡೆತನದ ಕಂಪನಿಯಲ್ಲಿ. ಅದರ ಹೆಸರು Cyan Agro Industries and Infrastructure. ಆದರೆ ಈ ಅಸಾಮಾನ್ಯ ಏರಿಕೆ ಹಿಂದಿರೋದು ನಿತಿನ್ ಗಡ್ಕರಿ ಅವರ ಎಥೆನಾಲ್ ಮಿಶ್ರಿತ ಪೆಟ್ರೋಲ್ ಅನ್ನುವಂಥ ಒಂದು ಜಾದು. ಎಥೆನಾಲ್ ಅನ್ನು ಭಾರತದ ಸಾರಿಗೆ ಕ್ಷೇತ್ರದ ಜೀವಾಳವನ್ನಾಗಿಸುವಂತಹ ಒಂದು ದೊಡ್ಡ ಅಭಿಯಾನವನ್ನೇ ಗಡ್ಕರಿ ಅವರು ಪ್ರತಿಪಾದಿಸ್ತಾ ಇರುವಾಗ ಅವ್ರ ಮಗನ ಕಂಪನಿಯ ಸಂಪತ್ತು ಗಗನಕ್ಕೇರ್ತಾ ಇದೆ. ಮತ್ತಿದು ತೀವ್ರ ಚರ್ಚೆಯನ್ನು ಹುಟ್ಟುಹಾಕಿದೆ. ಈಗ ಎಥೆನಾಲ್ ನಿಜವಾಗಿಯೂ ಭಾರತದ ಪಾಲಿನ ಹಸಿರು ನೀತಿನ ಅಥವಾ ಗಡ್ಕರಿ ಪುತ್ರನ ಉದ್ಧಾರ ಸೂತ್ರನ? ಇಂಥದ್ದೊಂದು ಮಹತ್ವದ ಪ್ರಶ್ನೆ ಈಗ ಎದ್ದಿದೆ. ನೋಡೋದಿಕ್ಕೇನೋ ಗಡ್ಕರಿ ಅವರು ಎಥೆನಾಲ್ ನೀತಿಯ ಮೂಲಕ ಮಹಾನ್ ಸಾಧಕರಾಗಿ ಕಾಣಿಸ್ತಾ ಇದ್ದಾರೆ. ತಮ್ಮ ಈ ಮಹತ್ವಾಕಾಂಕ್ಷೆಯ ಮೂಲ ಸೌಕರ್ಯ ಯೋಜನೆಗಳಿಗಾಗಿ ಪ್ರಶಂಸೆಗೊಳಗಾಗ್ತಾ ಮಿಂಚುವಂತ ಗಡ್ಕರಿ ಅವರು ಎಥೆನಾಲ್ ಮೂಲಕ ಕೂಡ ದೇಶದಲ್ಲಿ ತಮ್ಮ ಗುರುತನ್ನ ಮೂಡಿಸಿದ್ದಾರೆ. ವರ್ಷಗಳಿಂದ ಅವರು ಅದರ ಬಗ್ಗೆ ದೊಡ್ಡ ಧ್ವನಿಯಲ್ಲಿ ಹೇಳ್ತಾ ಬಂದಿದ್ದಾರೆ. ಅದರ ಪ್ರಯೋಜನಗಳ ಬಗ್ಗೆ ಎಲ್ಲರೂ ಕೂಡ ಬೆಕ್ಕಸ ಬೆರಗಾಗೋ ಹಾಗೆಯೂ ಕೂಡ ಅವ್ರು ಹೇಳಬಲ್ಲವರಾಗಿದ್ದಾರೆ. ಎಥೆನಾಲ್ ಮಿಶ್ರಿತ ಪೆಟ್ರೋಲ್ ಮೂಲಕ ತೈಲ ಆಮದು ಪ್ರಮಾಣವನ್ನು ಗಮನಾರ್ಹವಾಗಿ ತಗ್ಗಿಸಬಹುದು. ಹಾಗೆ ಕಬ್ಬು ಬೆಳೆಯುವಂತ ರೈತರಿಗೆ ಲಾಭನೋ ಲಾಭ.
ಪರಿಸರದ ದೃಷ್ಟಿಯಿಂದ ಅಂತೂ ಇದು ಬಲು ಶುದ್ಧ ಅಂತ ಅವರು ನಿರಂತರವಾಗಿ ಹೇಳ್ತಾ ಇದ್ದಾರೆ. ಅವರು ಬರೀ ಮಾತಿನಲ್ಲೇ ಮುಗಿಸಿಲ್ಲ ಇದನ್ನ, ತಮ್ಮ ಮಂತ್ರಿಗಿರಿಯ ಪ್ರಭಾವವನ್ನು ಬಳಸಿಕೊಂಡು ಎಥೆನಾಲ್ ನೀತಿಯನ್ನ ವೇಗವಾಗಿ ಮುಂದಕ್ಕೆ ಒಯ್ದಿದ್ದಾರೆ. 20% ಎಥೆನಾಲ್ ಮಿಶ್ರಣದ E20 petrol ದೇಶಾದ್ಯಂತ ಸಿಗೋ ಹಾಗೆ ಈಗ ಮಾಡಲಾಗಿದೆ. ಅದು ಸಾಲದು ಅಂತ ಈಗ ಪೆಟ್ರೋಲ್ನಲ್ಲಿ ಎಥೆನಾಲ್ ಪ್ರಮಾಣವನ್ನು 27%ಗೆ ಹೆಚ್ಚಿಸೋದ್ರ ಬಗ್ಗೆ ಕೂಡ ಅವರು ಹೇಳ್ತಾ ಇದ್ದಾರೆ. ಆಮದು ಮಾಡ್ಕೊಳ್ಬೇಕಾದಂತಹ ಕಚ್ಚಾ ವಸ್ತುಗಳ ಮೇಲೆ ಅವಲಂಬಿಸಬೇಕಾಗಿಲ್ಲ, ದೇಶದಲ್ಲಿನ ಕೃಷಿ ಉಪ ಉತ್ಪನ್ನಗಳ ಮೂಲಕನೇ ಎಲ್ಲಾನೂ ಸಾಧ್ಯ ಇದೆ ಅಂತ ಅವರು ಬಿಂಬಿಸ್ಬಿಟ್ಟಿದ್ದಾರೆ. ಈಗ ರಾಷ್ಟ್ರೀಯ ಹಿತಾಸಕ್ತಿ, ರೈತರ ಅಭಿವೃದ್ಧಿ ಮತ್ತೆ ಪರಿಸರ ಕಾಳಜಿಯ ಕಥೆಯನ್ನ ಹೇಳೋದ್ರೊಂದಿಗೆ ಅವರ ಈ ಎಥೆನಾಲ್ ನೀತಿ ನಿಜಕ್ಕೂ ಮೋಡಿ ಮಾಡಿರೋ ಹಾಗಿದೆ. ಈಗ ಗಡ್ಕರಿ ಇಂಥದ್ದೊಂದು ನೀತಿಗೆ ಕಾರಣ ಆಗ್ತಾ ಇರುವಾಗ ಅವ್ರ ಪುತ್ರರಾದ ಸಾರಂಗ್ ಮತ್ತೆ ನಿಖಿಲ್ ಈ ಬೆಳೀತಾ ಇರುವಂತಹ ಎಥೆನಾಲ್ ಉದ್ಯಮದ ಕೇಂದ್ರ ಬಿಂದು ಆಗಿದ್ದಾರೆ. ಗಡ್ಕರಿ ಅವರ ಸಿಯಾನ್ ಅಗ್ರೋ ಇಂಡಸ್ಟ್ರೀಸ್ ಈಗ ಆರೋಪಗಳಿಗೆ ತುತ್ತಾಗಿದೆ. ಒಂದ್ ಕಡೆಗೆ ಎಥೆನಾಲ್ ನೀತಿ ವೇಗಗೊಂಡಿರುವಾಗ ಇತ್ತ ಕಡೆಗೆ ಸಣ್ಣ ಕಂಪನಿಯೊಂದರ ಶೇರ್ ಮೌಲ್ಯ 1570% ಏರಿರೋದು ಸಣ್ಣ ವಿಷಯವಾಗಿ ಉಳಿಯೋದಿಲ್ಲ. ಇದು ಸಾಂಪ್ರದಾಯಿಕ ಮಾರುಕಟ್ಟೆ ತರ್ಕವನ್ನೇ ಧಿಕ್ಕರಿಸುವಂತಹ ಒಂದು ವಿದ್ಯಮಾನ ಆಗಿದೆ. ಇಲ್ಲಿ ಸಾಮಾನ್ಯವಾಗಿ ಇದು ಸೆಬೆಯ ನಜರಿಗೆ ಸಿಕ್ಕಿ ಬಯಲಿಗೆ ಬರಬೇಕಾಗಿದ್ದಂತಹ ಅಂಶ. ಸೆಬಿ ಅದರ ವ್ಯವಹಾರವನ್ನು ಸ್ಥಗಿತಗೊಳಿಸಬೇಕಾಗಿತ್ತು ಅಥವಾ ಪರಿಶೀಲನೆಗೊಳಪಡಿಸಬೇಕಾಗಿತ್ತು. ಹಾಗೆ ಸೆಬೆಯ ಕೆಂಗಣ್ಣಿಗೆ ಗುರಿಯಾದಂಥ ನೂರಾರು ಸಣ್ಣ ಮತ್ತೆ ಯಾರಿಗೋ ಗೊತ್ತೇ ಇರದಂಥ ಕಂಪನಿಗಳಿವೆ, ಮತ್ತೆ ಅವೆಲ್ಲ ತೀರಾ ಸಣ್ಣ ಮಟ್ಟದ ಅನುಚಿತ ವ್ಯವಹಾರಗಳ ಕಾರಣಕ್ಕೇನೆ ಬಲಿಯಾಗಿವೆ. ಆದ್ರೆ ಸಿಯಾನ್ ಅಗ್ರೋ ವಿಷಯದಲ್ಲಿ ಮಾತ್ರನೇ ಎದ್ದು ಕಾಣುವಂಥ ಮೌನ ಇದೆ, ನಿಷ್ಕ್ರಿಯತೆ ಇದೆ. ಇದಕ್ಕೆ ಸ್ಪಷ್ಟ ಕಾರಣ ಏನು ಅಂತ ಅಂದ್ರೆ ಅದರ ನೇತೃತ್ವ ಹೊಂದಿರುವಂಥ ವ್ಯಕ್ತಿಯ ಹೆಸರು ಅಂತ ಹೇಳಲಾಗ್ತಾ ಇದೆ. ಗಡ್ಕರಿಯ ಹಿರಿಯ ಮಗ ಸಾರಂಗ್ ಮಾನಸ್ ಅಗ್ರೋ ಇಂಡಸ್ಟ್ರೀಸ್ ಮತ್ತೆ ಇನ್ಫ್ರಾಸ್ಟ್ರಕ್ಚರ್ ಅನ್ನ ನಡೆಸ್ತಾ ಇದ್ದಾರೆ. ಅವ್ರ ಕಂಪನಿ ಈ ಕ್ಷೇತ್ರದಲ್ಲಿ ಗಮನಾರ್ಹ ಅಂತ ಅನ್ಸಿದೆ. ಇದು ಕಬ್ಬಿನ ಮೊಲಾಸಸ್ ಅಂತಂದ್ರೆ ಸಕ್ಕರೆಯನ್ನ ಸಂಸ್ಕರಿಸುವಂತಹ ಒಂದು ಪ್ರಕ್ರಿಯೆಯಲ್ಲಿನ ಉಪ ಉತ್ಪನ್ನವಾಗುವಂತಹ ಒಂದು ಕಂದ ದ್ರಾವಣದಿಂದ ಎಥೆನಾಲ್ ಅನ್ನು ಉತ್ಪಾದಿಸುತ್ತೆ. ತಂದೆ ಎಥೆನಾಲ್ ಅನ್ನ ಬಲವಾಗಿ ಪ್ರತಿಪಾದಿಸ್ತಾ ಇರುವಾಗ ಅವರಿಬ್ಬರೂ ಪುತ್ರರು ಅದೇ ವಲಯದಲ್ಲಿ ಸಕ್ರಿಯರಾಗಿರೋದು ಕಾಕತಾಳೀಯವಾಗಿರೋದಕ್ಕೆ ಸಾಧ್ಯ ಇದೆಯಾ? ಸಾರ್ವಜನಿಕ ನೀತಿ ಮತ್ತೆ ಖಾಸಗಿ ಲಾಭದ ನಡುವಿನ ಈ ಆಟ ಎಲ್ಲ ಔಚಿತ್ಯದ ಮಿತಿಗಳನ್ನು ಮೀರಿದ್ದಾಗಿದೆ ಅಂತ ಬೇರೆ ನಾವಿಲ್ಲಿ ಹೇಳ್ಬೇಕಾಗಿಲ್ಲ. ಇನ್ನು ಕುಟುಂಬದ ರಾಜಕಾರಣದ ವಿರುದ್ಧ ಇರೋ ಹಾಗೆ ತೋರಿಸ್ಕೊಳ್ಳುವಂಥ ಈ ಬಿಜೆಪಿಯಲ್ಲಿ ಈಗ ಗಡ್ಕರಿ ನೀತಿ ಒಂದು ದೊಡ್ಡ ವಿರೋಧಾಭಾಸ ಆಗಿದೆ. ಇದೊಂದು ರೀತಿಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಪುತ್ರ ಜೈ ಶಾ BCCI ಮುಖ್ಯಸ್ಥರಾಗಿರುವಂಥ ರೀತಿಯದೇ ಆಗಿದೆ. ಈಗ ಇಲ್ಲಿ ಕುಟುಂಬ ರಾಜಕಾರಣ ಅನ್ನೋದು ಚುನಾವಣಾ ಉತ್ತರಾಧಿಕಾರಿಗಿಂತ ಬೇರೆನೇ ಆಗಿದೆ. ರಾಜಕೀಯ ಅಧಿಕಾರವನ್ನ ಆರ್ಥಿಕ ಪ್ರಭಾವ ಮತ್ತೆ ಅವಕಾಶವಾಗಿ ಬಳಸಿಕೊಳ್ಳುವಂಥ ಒಂದು ಹೊಸದೇ ಬಗೆಯಾಗಿದೆ. ಈ ಗಡ್ಕರಿ ಆಟವನ್ನ ಕೇರಳ ಕಾಂಗ್ರೆಸ್ ಕಟುವಾಗಿನ ಟೀಕೆ ಮಾಡಿದೆ. ಅಪ್ಪ ತನ್ನ ಮಕ್ಕಳಿಗೆ ಕೇವಲ ವ್ಯವಹಾರವನ್ನ ಉಡುಗೊರೆಯಾಗಿ ನೀಡಲಿಲ್ಲ, ಇಲ್ಲಿ ಅವ್ರ ಮಕ್ಕಳಿಗಾಗಿ ಸಂಪೂರ್ಣ ಒಂದು ಹೊಸ ಉದ್ಯಮವನ್ನೇ ಸೃಷ್ಟಿ ಮಾಡಿದ್ರು ಅಂತ ಹೇಳಿದೆ. ಎಥೆನಾಲ್ ಪ್ರಮಾಣವನ್ನ 27%ಗೆ ಹೆಚ್ಚಿಸುವಂತಹ ಗಡ್ಕರಿ ಯತ್ನವನ್ನು ಕೂಡ ಲೇವಡಿ ಮಾಡಿದೆ. ಒಬ್ಬ ಮಂತ್ರಿ ತಮ್ಮ ಮಕ್ಕಳ ಸಂಪತ್ತನ್ನ ಗಳಿಸೋದಕ್ಕೆ ಅವಕಾಶವಾಗುವಂತೆ ಒಂದು ನೀತಿಯನ್ನೇ ತಂದು ಬಿಡೋದ್ರ ಹಿಂದಿನ ನೈತಿಕತೆಯು ಈಗ ಪ್ರಶ್ನೆಗೆ ಒಳಗಾಗ್ತಾ ಇದೆ. ಎಥೆನಾಲ್ ನೀತಿ ಈ ರೀತಿ ಒಂದ್ ಕಡೆ ಗಡ್ಕರಿಯ ಮಕ್ಕಳನ್ನ ಸಾಕ್ತಾ ಇರುವಾಗ ಇನ್ನೊಂದ್ ಕಡೆಗೆ ಅದು ಸಾಮಾನ್ಯ ನಾಗರಿಕರ ಮೇಲೆ ನೇರ ಮತ್ತೆ ಹಾನಿಕಾರಕ ಪರಿಣಾಮವನ್ನ ಬೀರುತ್ತೆ.
ವಾಹನ ಮಾಲೀಕರು ಎಂಜಿನ್ಗಳನ್ನ ಎಥೆನಾಲ್ ಹಾಳು ಮಾಡೋದ್ರ ಬಗ್ಗೆ ದೂರ್ತಾ ಇದ್ದಾರೆ. ಇಲ್ಲಿ ವಿಶೇಷವಾಗಿ ಹಳೆಯ ಕಾರ್ಗಳು ಮತ್ತೆ ದ್ವಿಚಕ್ರ ವಾಹನಗಳ ಮೇಲೆ E20 ಪೆಟ್ರೋಲ್ನ ಪರಿಣಾಮ ಕೆಟ್ಟದಾಗಿದೆ ಅನ್ನೋದ್ರ ಬಗ್ಗೆ ಎಚ್ಚರಿಸಲಾಗ್ತಾ ಇದೆ. ಸದ್ಯ ಭಾರತದಲ್ಲಿನ ಬಹುಪಾಲು ವಾಹನಗಳು E10 ಪೆಟ್ರೋಲ್ಗೆ ಮಾತ್ರನೇ ಹೊಂದುವಂಥ ರೀತಿಯಲ್ಲಿ ತಯಾರಾದವುಗಳಾಗಿವೆ. ಇನ್ನು ಪೆಟ್ರೋಲ್ಗಿಂತ ಎಥೆನಾಲ್ ಹೆಚ್ಚು ನಾಶಕಾರಿ ಅಂತ ಹೇಳಲಾಗ್ತಾ ಇದೆ. ಅದು ವಾಹನಗಳಲ್ಲಿ ಇಂಧನ ಪೂರೈಕೆ ಪೈಪನ್ನೇ ಕೆಡಿಸ್ಬಿಡ್ಬಹುದು. ಅದರಿಂದ ಗ್ಯಾಸ್ಕೆಟ್ಗಳು ಮತ್ತೆ ಇಂಜೆಕ್ಟರ್ಗಳು ಹಾಳಾಗಿ ಅವುಗಳ ದುರಸ್ತಿ ದುಬಾರಿ ಆಗಬಹುದು. ಲಕ್ಷಾಂತರ ಮಧ್ಯಮ ವರ್ಗದ ಜನರಿಗೆ ಅವರ ವಾಹನನೇ ದೊಡ್ಡ ಆಸ್ತಿ. ಆದರೆ ಸರ್ಕಾರ ಬಳಕೆಗೆ ಒತ್ತಾಯ ಮಾಡ್ತಾ ಇರುವಂಥ ಇಂಧನ ಅವ್ರ ಮನೆಯ ಆ ಒಂದು ಆಸ್ತಿಯನ್ನೇ ಹಾಳು ಮಾಡುತ್ತೆ ಅನ್ನೋದು ಆತಂಕಕ್ಕೆ ಕಾರಣ ಆಗಿದೆ. ಇಂಥ ಕಳವಳಗಳ ಹೊರತಾಗಿನೂ ಒತ್ತಡ ಮುಂದುವರೆದಿದೆ. ಎಥೆನಾಲ್ ಪ್ರಮಾಣವನ್ನು 27%ಗೆ ಹೆಚ್ಚಿಸುವಂಥ ಮಾತು ಅದಕ್ಕೊಂದು ಉದಾಹರಣೆ. ಇಲ್ಲಿ ಸಾರ್ವಜನಿಕ ಹಿತದೃಷ್ಟಿಯ ನೆಪದೊಂದಿಗೆ ಮುಂದೆ ಮಾಡಲಾಗಿರುವಂಥ ಈ ನೀತಿ ಯಾರೋ ಕೆಲವರಿಗೆ ಮಾತ್ರನೇ ಲಾಭ ಮಾಡಿಕೊಡ್ತಾ ಸಾರ್ವಜನಿಕರ ನೂರಾರು ಕೋಟಿ ವಾಹನವನ್ನ ತಿಂದು ಹಾಕುವಂಥ ಸಾಧ್ಯತೆ ಇದೆ. ಸೆಬಿ ಇಲ್ಯಾಕೆ ಮೌನವಾಗಿದೆ ಅನ್ನೋದು ಕೂಡ ಉತ್ತರ ಇರದಂಥ ಪ್ರಶ್ನೆ ಆಗಿದೆ. ಚಿಲ್ಲರೆ ಹೂಡಿಕೆದಾರನ ರಕ್ಷಣೆ ಮಾಡೋದು ಮತ್ತೆ ಮಾರುಕಟ್ಟೆ ಸಮಗ್ರತೆಯನ್ನು ಖಚಿತಪಡಿಸೋದು ಇದ್ರ ಕೆಲಸ ಆಗಿರಬೇಕು. ಆದರೆ ಸಚಿವರ ಮಗನಿಗೆ ಸಂಬಂಧಪಟ್ಟಂತ ಕಂಪನಿಯ ಎಲ್ಲಾ ದುಷ್ಟತನಕ್ಕೂ ಇದು ಕಣ್ಣು ಮುಚ್ಕೊಂಡಿರೋದು ಇಲ್ಲಿ ಪ್ರಬಲರದ್ದೇ ಆಟ ಅನ್ನೋದನ್ನ ಮತ್ತೊಮ್ಮೆ ಸಾಬೀತು ಮಾಡುತ್ತೆ. ಇದು ಮುಕ್ತ ಮಾರುಕಟ್ಟೆ ಅಲ್ಲ, ಉಳಿಗಮಾನ್ಯ ಮಾರುಕಟ್ಟೆ ಅನ್ನುವಂಥ ಒಂದು ಸ್ಥಿತಿ ಸ್ಪಷ್ಟ ಆಗಿದೆ. ಈಗ ಸಾಮಾನ್ಯರನ್ನ ಒಂದು ಸಣ್ಣ ತಪ್ಪಿಗೂ ಕೂಡ ಸರ್ಕಾರಿ ಸಂಸ್ಥೆಗಳು ಬೆನ್ನಹತ್ತಿ ಬೇಟೆಯಾಡೋದು ನಡೀತಾ ಇರುವಾಗ ರಾಜಕೀಯವಾಗಿ ಪ್ರಬಲರಾಗಿರುವವರ ಅವ್ಯವಹಾರ ನಿರಾತಂಕವಾಗಿರೋದು ದೊಡ್ಡ ವಿಪರ್ಯಾಸ. ಇಲ್ಲಿ ನಿತಿನ್ ಗಡ್ಕರಿ ಭಾರತದ ಇಂಧನ ಭದ್ರತೆಗೆ ಅತ್ಯಗತ್ಯ ನೀತಿಯನ್ನು ಅನುಸರಿಸುವಂಥ ನಾಯಕ ಮತ್ತೆ ಅವ್ರ ಪುತ್ರರು ಮುಕ್ತ ಮಾರುಕಟ್ಟೆಯಲ್ಲಿ ಅವಕಾಶಗಳನ್ನು ನೋಡುವಂಥ ಸ್ವತಂತ್ರ ಉದ್ಯಮಿಗಳು ಅಂತ ಹೇಳ್ಕೊಳ್ಳಲಾಗ್ತಾ ಇದೆ. ಆದರೆ ಇದು ಪ್ರಶ್ನೆಗಳ ತೀವ್ರತೆಯನ್ನ ತಾಳಿಕೊಳ್ಳಬಲ್ಲಂಥ ಸಮರ್ಥನೆ ಅಂತೂ ಖಂಡಿತ ಅಲ್ಲ. ಸರ್ಕಾರದ ನೀತಿ ಅದೇ ಸರ್ಕಾರದ ಮಂತ್ರಿಯ ಮಕ್ಕಳಿಗಾಗಿ ಶತಕೋಟಿ ಡಾಲರ್ ಅವಕಾಶವನ್ನ ನೇರವಾಗಿ ಸೃಷ್ಟಿ ಮಾಡ್ತಾ ಇರುವಾಗ ಅದು ಹೇಗೆ ಸಾರ್ವಜನಿಕ ಹಿತಾಸಕ್ತಿಯ ಮುಖವಾಡವನ್ನ ಧರಿಸ್ಕೊಂಡು ಬಚಾವಾಗೋದಿಕ್ಕೆ ಸಾಧ್ಯ ಇದೆ? ಎಥೆನಾಲ್ ವಲಯದ ಇತರ ಪ್ರಮುಖ ಕಂಪನಿಗಳು ವಿವರವಾದ ಸಾರ್ವಜನಿಕ ಡೇಟಾವನ್ನ ಮುಂದಿಡುವಾಗ ಸಿಯಾನ್ ಅಗ್ರೋ ಮಾತ್ರ ಕಳ್ಳಾಟ ಆಡ್ತಾ ಇರೋದು ಯಾಕೆ? ಹಸಿರು ಭಾರತದ ಕಥೆ ಹೇಳ್ತಾ ಎಥೆನಾಲ್ ಮಾರಾಟಕ್ಕೆ ನಿಂತಿರುವಂಥ ಮಂತ್ರಿ ತನ್ನ ಕುಟುಂಬಕ್ಕೆ ದೊಡ್ಡ ಲಾಭವನ್ನು ಸಾಗಿಸುವಂತ ಹೆದ್ದಾರಿಯನ್ನ ನಿರ್ಮಿಸ್ಬಿಟ್ಟಿದ್ದಾರೆ. ಹೀಗಿರುವಾಗ ರೈತರನ್ನ ಸಬಲೀಕರಣಗೊಳಿಸುವುದರ ಬಗೆಗಿನ ಅವ್ರ ಮಾತುಗಳು ಮೋದಿ ಸರ್ಕಾರದ ಸುಳ್ಳುಗಳ ಸರಣಿಯ ಮುಂದುವರಿಕೆ ಅಂತಾನೆ ಕಾಣಿಸ್ತಾ ಇಲ್ವಾ ಈಗ? ವೀಕ್ಷಕರೇ, ಈ ಕುರಿತು ನೀವೇನು ಹೇಳ್ತೀರಿ? ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.